ಅಣ್ಣ ರಾಕಿ.
ಅವನ ಕುಡುಕ.
ಅವನ ಕುಡುಕ. ಅವನ ಕುಡುಕ. ಅವನ ಕುಡುಕ.
ಅಲ್ಲ, ಊರಿಗೆ ಉಪಕಾರಿ ಮನೆಗೆ ಮಾರಿ ಬಿಡು ನೀನ್. ದೊಡ್ಡ ಅಂಬಾನಿ ನೀನೇನ್?
ಮಗ, ನಮ್ ಚಡ್ಡಿಲ್ ನೂರ್ ತೂತಿದ್ದಾಗ ಇನ್ನೊಬ್ರಿಗೆ ಹೊಸ ಚಡ್ಡಿ ಕೊಡ್ಸೋ ಪ್ರಯತ್ನ ಮಾಡ್ಬಾರ್ದು ಕಣ.
ಏನ್ ಚೋಟು, ಮದುವೆ ಆಗ್ಬಿಡು ಸುಮ್ಮನೆ. ಖಾಲಿ ಇದ್ದು ಏನ್ ಮಾಡ್ತಿ ಹೇಳು?
ಹೋಗಾಡಲೆ ಊರೇ ಓಡಾಡಲೆ ಎಮ್ಮೆ ನಿನಗೆ ಸಾಟಿ ಇಲ್ಲ.
ಈಜಲು ಬಲು ಬೇಸರ, ಈಜಿ ದಡ ಸೇದರೆ ಸುಖ ಸಾಗರ.
ಸ್ವಲ್ಪ ದುಡಿ, ಜಾಸ್ತಿ ಕುಡಿ, ಒಂಬತ್ತು ಗಂಟೆ ಮೇಲೆ ಮನೆ ನಡಿ.
ಏನ ದುಡ್ಡ?
ದುಡ್ಡ?
ಏನಮ್ಮ, ನಾನು ಇರೋ ಚಿಂತೆನೆ ಮಾಡಬೇಡ ನೀನ.
ಇಂಥ ಕರೆನ್ಸಿ ಇದ್ರೆ ಮಾತ್ರ ಅಣ್ಣ ಕಾಗೆಗಳು ಕಾಕ ಅನ್ನೋದು.
ಅವನ ಯಾಕದ್ರು ನನ್ ಮಗ ಗುರು?
ನೋಡ್ರಾಕಿ, ಇದು ಕಲಿಯುಗ. ನಿನ್ ಕರ್ಣನ್ ಕ್ಯಾರೆಕ್ಟರ್ ಈಗಿನ ಕಾಲಕ್ಕ ಸೂಟ್ ಆಗಲ್ಲ.
ನೋಡ್ ಗುರು, ಈ ಜೀವನದಲ್ಲಿ ದುಡ್ಡಿಗಾಗಿ ದಡ್ನ ಆಗಬಾರ್ದು. ಒಂದ್ ವೇಳೆ ದಡ್ನ ಆದ್ರೂ ಬಿಟ್ಟಿ ದುಡ್ಡು ಮಾತ್ರ ಬಿಡಬಾರ್ದು.
ಏಯ್, ಊರಿನಾಗ್ಬಿಡ್ತೇನೆ.
ನಂದೈತಲ್ಲ, ನಮ್ಮ ಚಪ್ಲಿ ಹೊಡೆದು ಹೊಡೆದು ಜೊತೆ ಚಪ್ಲಿನ ಹರ್ದೋಗ್ಯಾವ. ನಮ್ಮ ಚಪ್ಲಿನ ಹಾಕದ್ ಬಿಟ್ಬಿಟ್ಟಂದ್ರ. ಬಾಯ್.
ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು.